Hi, hello, good morning, namaste ಮಾತೆರೆಗ್ಲ. ಸೊ ಆಕ್ಚುಲಿ ವಾಯ್ಸ್ ಎಂಚ ಬರೋಂದ ನಿನ್ ಗೊತ್ತುಜಿ, <laughs> ಜ್ವರ ಇತ್ತಂಡೆ. ಸೊ ವಿಷಯ ಏನ ಪಂಡ, ನಾರ್ಮಲ್ ಆದ್ ನಮ್ಮ ಫೋಟೋ ಅಪ್ಲೋಡ್ ಮಲ್ಪ ನಮ್ಮನ ಫೇಸ್ಬುಕ್ ಗಾವಡ್, ಇನ್ಸ್ಟಾಗ್ರಾಮ್ ಗಾವಡ್, ನಾರ್ಮಲ್ ಫೋಟೋ ಅಪ್ಲೋಡ್ ಮಲ್ಪುನ ಐಕ್ಲ ಫೋಟೋದ ಮಿತ್ ಏನಾಡಲ್ಲ ಒಂಜಿ ಡಿಫ್ರೆಂಟ್ ಆಯ್ನ ಲೆಟರ್ ಬರೆದ್ ಅಪ್ಲೋಡ್ ಮಲ್ಪುನ ಐಕ್ಲ ಮಸ್ತ್ ಡಿಫ್ರೆನ್ಸ್, ಒಂಥರ ಯೂನಿಕ್ ಆದಿಪ್ಪುಂಡು. ಇತ್ತ ನಿಕುಲು ತೂದಿಪ್ಪರ್ ಇನ್ಸ್ಟಾಗ್ರಾಮ್ ಇಜ್ಜಿಡ ಫೇಸ್ಬುಕ್ ಪೂರ ಮಸ್ತ್ ಎಡೆಡ್ ಸೀನರಿ ಫೋಟೋದ ಮಿತ್ತ್ ಪೂರ ಸೈಡ್ ಹೊನ್ನಾವರ ಊರ್ದ ಪುದರ ಇಜ್ಜಿಡ ಬೆಳದಿಂಗಳು ಇಂಚ ಏನೇನ ಬರೆದು ಪಾಡ್ದಿಪ್ಪುವೆರ್. ಅವ್ಲ ಕನ್ನಡ ಫಾಂಟ್ ಇಪ್ಪು. ಹೆಚ್ಚಿನಕ್ಲೆ ಕನ್ಫ್ಯೂಷನ್ ಅವು ಕನ್ನಡ ಫಾಂಟ್ ಬರೆಪುನ ಎಂಚ ಪಂದ್. ಆಕ್ಚುಲಿ ಒಂದೇನು ನಮ್ಮ ಕೈಡ್ದೆ ಬರೆಪುನವೇ, ನೆಕ್ ಫಾಂಟ್ ಪೂರ ಎಜ್ಜಿ, ನಮ್ಮನ ಕೈಡ್ದೆ ಬರೆದು ಆ ಫೋಟೋದ ಮಿತ್ ಅವೇನ್ ಇನ್ಸರ್ಟ್ ಮಲ್ತದ್ ನೆಕ್ಸ್ಟ್ ಅಪ್ಲೋಡ್ ಮಲ್ಪುನು. ಸೊ ನಮಕ್ ಇಂಗ್ಲಿಷ್ ಡಾಂಡ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಐಟೆ ಫೋಟೋ ಪಾಡ್ಗಿನಿ, ಐತ ಮಿತ್ ಲೆಟರ್ ಬರೆವರೆ ಫಾಂಟ್ ಸಿಕ್ಕೊಂಡು, ಬೋರ್ಡ್ ಫಾಂಟ್ ಸಿಕ್ಕೊಂಡು ಇಂಗ್ಲಿಷ್ ಡಾಂಡ. ಎಂಕುಲ್ಲ ಇಂಚ ಎಂಚ ಮಾರೆ ಅಪ್ಲೋಡ್ ಮಲ್ಪುನು ಇಂದು ಮಸ್ತ್ ಜನಕ್ ಡೌಟ್ಸ್ ಇಪ್ಪು. ಸೊ ಎಂಕಲ್ ಆಕ್ಚುಲಿ ಫಸ್ಟ್ ಡೌಟ್ಸ್ ಇತ್ತಂಡು. ಸೊ ಅವು ಡೌಟ್ ಬೊಕ್ಕ ಕ್ಲಿಯರ್ ಆಂಡ್. ಸೊ ಸಿಂಪಲ್ ಆಯ್ನ ಒಂಜಿ ಆಪ್ ಉಂಡು. ಸೊ ಆ ಆಪ್ ನಿಕುಲು ನಿಕಲ್ನ ಮೊಬೈಲ್ ಇನ್ಸ್ಟಾಲ್ ಮಲ್ತೊಂಡಾರಡ, ಸೊ ನಿಕಲೆಗ್ಲ ಕನ್ನಡ ಫಾಂಟ್ ಲಾಯ್ಕ್ ಮಲ್ತದ ಫೋಟೋ ಕ್ಯಾಪ್ಷನ್ ಪೂರ ಬರೆದು ನಿಕಲ್ನ ಫೋಟೋನ್ಲ ಅಪ್ಲೋಡ್ ಮಲ್ಪೊಲಿ. ಸೊ ನಾರ್ಮಲ್ ಫೋಟೋ ಅಪ್ಲೋಡ್ ಮಲ್ಪುನೈಕ್ಲ ಇಂಚ ಬರೆದು ಅಪ್ಲೋಡ್ ಮಲ್ತಂಡ ಒಂಥರ ಮಸ್ತ್ ಯೂನಿಕ್ ಆದಿಪ್ಪುಂಡು. ಸೊ ವೆಂಚ ಮಲ್ಪುಂಡು ಪಂದ್ ಈ ವಿಡಿಯೋ ನಿಕ್ಲೆಗ್ ತೆರಿಪಾದ್ ಕೊರ್ಪೆ. ಸೊ ವಿಡಿಯೋನ ಓಲ್ಲ ಸ್ಕಿಪ್ ಮಲ್ಪೊಡ್ಚಿ, ದಾಯೆ ಪಂಡ ಒಂದು ಸ್ಟೆಪ್ ಬೈ ಸ್ಟೆಪ್ ಇಪ್ಪುನ ಹಿಡ್ದವರ ಒಂಜಿ ಸ್ಕಿಪ್ ಮಲ್ತಾಡ ನಿಕ್ಲೆಗ್ ಆಯ್ತಾ ನೆಕ್ಸ್ಟ್ ಸ್ಟೆಪ್ ಎಂಚ ಪಂದ್ ಕನ್ಫ್ಯೂಷನ್ ಅವು. ಸೊ ಐಕೋಸ್ಕರ ಸುರುಕು ನಮ್ಮ ನಮ್ಮ ಪ್ಲೇ ಸ್ಟೋರ್ ಪೋಡು.
ಪ್ಲೇ ಸ್ಟೋರ್ಗ್ ಪೋದು ಇನ್ಫಿನಿಟ್ ಪೈಂಟರ್ ಪಂದ್ ಡೌನ್ಲೋಡ್ ಮಲ್ಪೊಡು. ಇನ್ಫಿನಿಟ್ ಪೈಂಟರ್. ಸೊ ಉಂದೆ ಆ್ಯಪ್ ನಾನು ಆಲ್ರೆಡಿ ಇನ್ಸ್ಟಾಲ್ ಮಲ್ದೆ. ಸೊ ಓಪನ್ ಮಲ್ತನಾಂಡ್ ಬ್ಲ್ಯಾಂಕ್ ಕ್ಯಾನ್ವಾಸ್ ಪಂದ್ ಉಂಡತ, ನೆಕ್ ಕೊರ್ನಾಂಡ್ ಬ್ಲ್ಯಾಂಕ್. ಸೊ ಮೂಲು ಲ್ಯಾಂಡ್ಸ್ಕೇಪ್ ಎಂದು ದಿಯೆ. ಲ್ಯಾಂಡ್ಸ್ಕೇಪ್ ಕೊರ್ದು ನಿಕ್ ಒವು ಕಲರ್ ಬೋರ್ಡ್ ಮೂಲು ಸೆಲೆಕ್ಟ್ ಮಲ್ಪೊಲಿ. ಯಾನ್ ವೈಟ್ ಕಲರ್ದ ಮಿತ್ತ್ ಬರೆಯೊಂದು. ಸೈಜ್ ಬೋರ್ಡ್ನ ಸೆಲೆಕ್ಟ್ ಮಲ್ಪೊಲಿ. ಕ್ರಿಯೇಟ್ ಇಂದ್ ಕೊರ್ನಾಂಡ್. ಕ್ರಿಯೇಟ್ ಕೊರ್ಕಿನಿ ಇಂಚ ಬರ್ಪೊಡು. ಸೊ ನಿಕ್ಲೆ ಮೂಲು ಬೋರ್ಡ್ ಐನ ಬ್ರಷ್ ಸೆಲೆಕ್ಟ್ ಮಲ್ಪೊಲಿ. ಸಾಫ್ಟ್ ಟೇಪರ್ ಆ್ಯಡ್ ಮಲ್ತೊಂದುಲ್ಲೆ. ಸೊ ಸಾಫ್ಟ್ ಟೇಪರ್ ಡೇ ಬರೆಪುನೆ ಯಾನ್ ಆಕ್ಚುಲಿ. ನಿಕ್ಲೆಗ್ ಓ ಬ್ರಷ್ ಬೋರ್ಡು, ಸೊ ಐಟ್ ನಿಕುಲು ಬರೆಯೊಲಿ. ಸೊ ನೆಕ್ಸ್ಟ್ ನೆತ್ತ ಮಿತ್ತ್ ಪೋದು ಇಂಚ ಬರೆಪುನು. ನಿಕ್ಲೆಗ್ ಮೂಲು ಕಲರ್ ಸೆಲೆಕ್ಟ್ ಮಲ್ಪುನು. ಒವು ಕಲರ್ ಬೋರ್ಡು ಅವು ಕಲರ್ನ್ ಉಂಡು ಮೂಲು ಸೆಲೆಕ್ಟ್ ಮಲ್ಪೊಲಿ. ಯಾನಿತ್ತೆ ಬ್ಲ್ಯಾಕ್ ಕಲರ್, ವೈಟ್ the ಮಿತ್ತ್ ಬರೆಯೊಂದುಲ್ಲೆ ಆತ, ಬ್ಲ್ಯಾಕ್ ಕಲರ್ ಸೆಲೆಕ್ಟ್ ಮಲ್ತೊಂದುಲ್ಲೆ. ಬ್ಲ್ಯಾಕ್ ಕಲರ್ ಸೆಲೆಕ್ಟ್ ಮಲ್ತದ್ದು ಮೂಲು ಬರೆಪೆ ತುಲೆ, ಮಲೆನಾಡಿಂದ ಬರೇಕ. ಮಲೆನಾಡು ತುಲೆ, ಮಲೆನಾಡು ಪಂದ್ ಬರೆ. ಒಂದು ಬೊರ್ಚಿಡ ಮೂಲು ಪೋದು ಕ್ಲಿಯರ್ ಕೊರ್ಕ, ಬೇತೆ ನೆಟ್ ಮಿನಿ ಬರೇಕ, ಕೆಂಪು ದೈಟ್ ಮಿನಿ ಬರೇಕ. ನಮ್ಮೂರು ಅಜೆಕಾರು.
ಇಂಚ ಪೂರ ಬರೆದು ನೆಕ್ಸ್ಟ್ ಉನೇನು ಸೀದಾ ಎಕ್ಸ್ಪೋರ್ಟ್ ಮಲ್ತ್ನಾಂಡ್. ಎಕ್ಸ್ಪೋರ್ಟ್ ಮಲ್ಪುನಾಗ ಮೂಲು PNG format ಅಂದ್ ದೀವೊಡು. ಬೇತೆ ಪೂರ ಇಪ್ಪುಂಡು. ಮೂಲು PNG format ಕೊರ್ದು ಬ್ಯಾಕ್ಗ್ರೌಂಡ್ ಆಪ್ಷನ್ ಕ್ಲಿಕ್ ಮಾರ್ಕ್ ಇಪ್ಪುಂಡು. ಸೊ ಅವೇನು ರಿಮೂವ್ ಮಲ್ತದು ಎಕ್ಸ್ಪೋರ್ಟ್ ಎಂದು ಕೊರೋಣ. ಓ ಬೋರ್ಡ್ ಪಾಯಿಂಟೆಡ್ ಬರೆವಲಿ, ಬೇತೆ ಬೇತೆ ಸ್ಟೈಲ್ ಪೂರ ಬರೆವಲಿ. ಸೊ ಯಾನ್ ಆ್ಯಕ್ಚುಲಿ ಕೆಲವು ಬರೆತೆ ತುಲೆ, ಮೂಲು ಉಂಡು ತುಲೆ. ಒಂದು ಪೂರ ಯಾನ್ ಬರೆದನ. ಅಲ್ಲಿರುವುದು ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ, ಒಂದು ಪೂರ ಬರೆದನ. ಬೊಕ್ಕ ಒಂದು ಪೂರ ಹೃದಯವಿಲ್ಲಿ ಕಳೆದು ಹೋಗಿದೆ. ಸೊ ಮುಂದೊಂಜಿ ಚಾತ ಮಿತ್ತು ಪೂರ ಬರೆದನ. ಸೊ ಇಂಚ ಈ ಆ್ಯಪ್ ನಿಕುಲು ಬರೆದು ಕನ್ನಡ ಫಾಂಟ್ ನಿಕುಲ್ನ ಬೋರ್ಡೈನ ನೆಟ್ ಬರೆವಲಿ. ನೆಕ್ಸ್ಟ್ ಸೀದಾ ನಿಕುಲು ಮಲ್ಪುನು ಪಿಕ್ಸಾರ್ಟ್. ಸೊ ಪಿಕ್ಸಾರ್ಟ್ಗೆ ಪೋದು ಮೂಲು ಎಡಿಟ್ ಫೋಟೋ ಪೋದು ನಿಕುಲು ಒವ್ವು ಆ್ಯಪ್ ಯೂಸ್ ಮಲ್ಪುರು ಆ ಆ್ಯಪ್ಗೆ ಪೋದು ಯೂಸ್ ಮಲ್ಪ. ಮೂಲು ಯಾನ್ ಒಂದೊಂಜಿ ಬರೆತತ್ಲೆ. ಸೊ ಒಂಚ ಒಂಜಿ ಫೋಟೋ ಉಂಡು, ಒಂದು ಫೋಟೋ ಸೆಲೆಕ್ಟ್ ಮಲ್ತೊಂದು ಪೋದು ಆ್ಯಡ್ ಫೋಟೋಗೆ ಪೋಪುಂಡು. ಸೊ ಆ್ಯಡ್ ಫೋಟೋಗೆ ಪೋದು ಯಾನಲ್ಲ ಬರೇನೆ ಇಪ್ಪುಂಡತ. ಸೊ ಒಂದು ಪೂರ ನೈಟ್ ಬರೇನ ಪಾಯಿಂಟನ್ನು ಸೆಲೆಕ್ಟ್ ಮಲ್ತನ ಅಂಟ್. ಒಂಜಿ ಮೂಲು ಬರೆತೆ, ನಮ್ಮ ರಜಕಾರಿಂದ ಬರೆದೆ. ಸೊ ಒಂದು ಆ್ಯಡ್ ಕೊರಣ ಅಂಟ್. ಸೊ ಇಂಚ ಬರ್ಪುಂಡು. ಸೊ ಉನೇನು ಯಾನ್ ಮೂಲು ಪಾಂಡ ಅಂಟ್, ನಮ್ಮ ರಜಕಾರು ಇಂಚ ಪಾಡ್ದು ಸೇವ್ ಮಲ್ತನ ಅಂಟ್. ಸೊ ಆತೆ, ಸೇವ್ ಮಲ್ತಿಗಿನಿ ನೆಕ್ಸ್ಟ್ ಬರ್ಪುಂಡು ನಮ್ಮನ ಮೊಬೈಲ್ ತೂವೊಲಿ. ಇಂಚ ಇಂಚ ಕನ್ನಡ ಫಾಂಟ್ ನಿಕ್ಲೆ ಬೋರ್ಡ್ ಆಯಿನ ಲೆಟರ್ನ್, ಬೋರ್ಡ್ ಆಯಿನ ವರ್ಡನ್ ಬರೆದು ಫೇಸ್ಬುಕ್ ಆವಡ್, ನಿಕಲ್ನ ಇನ್ಸ್ಟಾಗ್ರಾಮ್ ಆವಡ್, ಒಯ್ಕಲ ಅಪ್ಲೋಡ್ ಮಲ್ಪ.
ಸೊ ತೂಯರತ, ಇಂಚ ನಿಕಲ್ನ ಅವನಿ ಇನ್ಫಿನಿಟ್ ಪೇಂಟರ್ ಆಪ್ ಏನು ಉಂಡು. ಸೊ ಆಪ್ ಪೋದು ಐಟ್ ಕನ್ನಡ ಪಾಯಿಂಟೆಡ್ ಹ್ಯಾಂಡ್ ರೈಟಿಂಗ್ ಬರೆದು ಸೋಷಿಯಲ್ ಮೀಡಿಯಾದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಏನು ಉಂಡು, ಸೊ ಐಕ್ ಕನ್ನಡ ಪಾಯಿಂಟ್ ನಿಕ್ಲೆಗ್ ಬೋರ್ಡ್ ಐನ ವರ್ಡ್ ಅನ್ನು ಬರೆದು ನಿಕಲ್ನ ಫೋಟೋನು ಅಪ್ಲೋಡ್ ಮಲ್ಪೊಲಿ. ಸೊ ಒಂಥರ ಯೂನಿಕ್ ಆದಿಪ್ಪುಂಡು. ಸಿ, ನಾರ್ಮಲ್ ಮಸ್ತ್ ಜನ ಫೋಟೋ ಅಪ್ಲೋಡ್ ಮಲ್ಪುನೈಕ್ಲ ನಿಕುಲು ಇಂಚ ಬರೆದು ಏನಂಡಲ ಅಪ್ಲೋಡ್ ಮಲ್ಪುನೈಕ್ಲ ಮಸ್ತ್ ಡಿಫ್ರೆನ್ಸ್ ಇಪ್ಪುಂಡು, ಒಂಥರ ಮಸ್ತ್ ಅಟ್ರಾಕ್ಷನ್ ಆದಿಪ್ಪುಂಡು. ಸೊ ಆತೆ ಈ ಒಂಜಿ ವ್ಲಾಗ್, ಈ ಒಂಜಿ ಇನ್ಫಾರ್ಮೇಶನ್ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಮಲ್ತದೆ ಸಪೋರ್ಟ್ ಮಲ್ಪ್ಲೆ. ಅಂಚನೆ ಯೂಟ್ಯೂಬ್ ಏರ್ಪರ ನಮ್ಮನ್ನ ಸಬ್ಸ್ಕ್ರೈಬ್ ಮಲ್ತಾರೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಕಲ್ನ ಸಪೋರ್ಟ್ ಏಪಲ ಇಂಚನೆ ಇಪ್ಪಡು ಪನೊಂದು ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ. ಅದ ಮುಟ್ಟ ಮಾತೆರೆಗ್ಲಾ ಟಾಟಾ, ಬಾಯ್ ಬಾಯ್.